ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇವಾಗ ಟೈಮ ಏಳುವರೆ ಆಗ್ಯದ್ರಿ. ಈಗಿನ ಸಮೂಗ ಸಾಲಿ ಟಿಫನ್ ಅದೆಲ್ಲ ರೆಡಿ ಮಾಡ್ಬೇಕ್ರಿ. ಈಗ ಎಲ್ಲ ಕೆಲಸನೂ ಮುಗ್ದದ ಮತ್ತು ಎಲ್ಲಾರ್ದು ಜಳಕ ಅದೆಲ್ಲ ಆಗ್ಯದ್ರಿ. ಸಮೂನ್ ಸಾಲಿಗೆ ಟಿಫನ್ ಏನು ಮಾಡ್ಬೇಕು ಗೊತ್ತಿಲ್ಲ, ಅವನಿಗೆ ಕೇಳ್ತೀನಿ ರೀ ಏನು ಮಾಡಂತಾನೆ ಕೇಳಿ ಸಮೂಗ್ ಸಾಲಿಗೆ ಮೊದಲು ಟಿಫನ್ ಮಾಡಿ ಅವನಿಗೆ ಸಾಲಿಗೆ ಬಿಟ್ಟು ಬಂದಾದ್ಮೇಲೆ ನಮಗೆಲ್ಲ ಕೆಲಸ ಮಾಡ್ಕೊಳಕ್ಕೆ ಬರ್ತೀರಿ. ಅದಕ್ಕೀಗ ಅವ್ನಿಗೆ ಸಾಲಿಗೆ ಟಿಫನ್ ಆತದ್ರಿ, ನಮಗೂ ಆತದ. ಈಗ ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ರೀ, ಏನೇ ಮಾಡಿದ್ರು ಏನು ಮಾಡಂತನ ಕೇಳ್ಬಿಟ್ಟು ಅದನ್ನೇ ಮಾಡ್ತೀನಿ ರೀ. ಈಗ ನೋಡ್ರಿ ಸಮೂಹ ಒಂಥರ ಸಾಲಿಗೆ ಆಲೂ ಭಾತ್ ಮಾಡು ಮಮ್ಮಿ ಎಲ್ಲತ್ತನ್ರಿ. ಅಂದ್ರೆ ಆಲೂ ಭಾತ ಅಥವಾ ಪಲಾವ್ ಏನು ಬೇಕಾದರೂ ಹೇಳ್ಬೋದು ರೀ. ಅದಕ್ಕೆ ಇವತ್ತು ಅದನ್ನೇ ಬಿಡಕತ್ತನ್ರಿ ಅವ. ಅದ್ರಾಗ ಮೂರ್ನಾಲ್ಕು ದಿವಸ ಜ್ವರ ಬಂದು ಬಾಯಿ ಬೇರೆ ಕೆಟ್ಟದಲ್ರಿ, ಹಾಗಾಗಿ ಖಾರ ಖಾರವಾಗಿ ಆಲೂ ಭಾತ್ ಬೇಡಕತ್ತನ್ರಿ ಅವ. ಅದಕ್ಕೆ ಒಂದು ಸ್ವಲ್ಪ ಲವಂಗ ಮೆಣಸು ಅದು ಹಾಕಿ ಖಡಕ್ಕಾಗಿ ಒಂದು ಸ್ವಲ್ಪ ಆಲೂ ಭಾತ್ ಮಾಡ್ತೀನಿ ರೀ. ಈಗ ಸಮೂನ್ ಸಾಲಿ ಟಿಫನ್ಗೂ ಆತದ ಮತ್ತು ನಮಗೂ ಅದೇ ಆತದ ರೀ. ಇವಾಗ ಬೆಳಗ್ಗೆ ನಾಷ್ಟ ಅಕ್ಕ ಅಂತೇಳಿನೇ ಹೇಳ್ಬೋದು. ಯಾಕಂದ್ರೆ ರೊಟ್ಟಿ ಭೀ ಬಕ್ಕಳ ಅಷ್ಟವ ರೀ, ಮತ್ತು ಯಜಮಾನ್ರು ಭೀ ಊಟಕ್ಕೆ ಬರ್ತಾರ ಅಂತ ಗೊತ್ತಿಲ್ಲ, ಬರಲ್ಲ ಅಂತ ಗೊತ್ತಿಲ್ಲ. ಅವರು ಉಂಡ್ರ ಉಣ್ತಾರೆ, ಇರ್ಲಿಕ್ಕಪ್ಪ ಅಂದ್ರೆ ಹೋಟೆಲ್ದೊಳಗೆ ಒಂದಿಷ್ಟು ಏನರ ನಾಷ್ಟ ತಿಂದ್ರೆ ಅಂದ್ರೆ ಮುಗೀತ್ರಿ ಅವ್ರದ್ದು. ಅದ್ರಾಗ ಇವತ್ತು ಹೆಸರು ಹೊಲ್ದ ರಾಸಿ ಬೇರೆ ಅದಾರ. ಇವತ್ತು ಹೆಸರು ಹೊಲ್ದ ರಾಸಿ ಸಲೇಕ ಅವ್ರು ಆ ಕಡೆ ಈ ಕಡೆ ಓಡಾಡಕತ್ತಾರೆ. ಅಂದ್ರೆ ಮಷಿನ್ ತರಕ್ರಿ, ಕಟಿಂಗ್ ಮಿಷಿನ್ ಹಚ್ಬೇಕಂತ ಅನ್ಕೊಂಡಿದ್ದೇವೆ ರೀ. ಅದಕ್ಕೆ ಕಟಿಂಗ್ ಮಿಷಿನ್ ತರ ಸಲೇಕ ಅಂತೇಳಿ ಆ ಕಡೆ ಈ ಕಡೆ ಓಡ್ಯಾದ ಓಡಾದಿರ್ತದೆ ರೀ ಅವ್ರಿಗೆ. ಅವ್ರೇನು ಮಷಿನ್ ಸಿಗೋ ಸಲೇಕ ಎಲ್ಲಿರ್ತಾವೆ ಮಷಿನ ಹುಡ್ಕೊಂಡು ಹೋಗ್ತಾರಲ್ರಿ, ಹಾಗಾಗಿ ಯಾವಾಗ ಬರ್ತಾರೋ ಗೊತ್ತಿಲ್ಲ. ಅದಕ್ಕೀಗ ಅದೇ ಪಲಾವ ಜಾಸ್ತಿ ಮಾಡ್ತೀನಿ ರೀ. ನಮಗೆ ಟಿಫನ್ ಕಟ್ಟೋಕ್ಕೂ ಆಗ್ತದ ಮತ್ತು ನಮಗೂ ಎಲ್ಲರಿಗೂ ಆಗ್ತದ. ಬರೀ ಇವತ್ತಿನ ಪೆಶೆ ಇವತ್ತು ಎಲ್ಲರಿಗೂ ಊಟಕ್ಕೆ ಬರೀ ಪಲಾವ್ ಅಥವಾ ಆಲೂ ಭಾತ್ ರೀ, ಅದನ್ನೇ ಮಾಡಿಬಿಡ್ತೀನಿ ರೀ. ರೊಟ್ಟಿ ಬಕ್ಕುಳವ ರೀ, ಮತ್ತು ಸಾಂಬಾರು ಮಾಡಿಬಿಟ್ರಿ ಅಂತಂದ್ರೆ ಸಂಜಿಗೆ ನಡೀತದೆ ಅದ್ರ ಮೇಲೆ. ಈಗ ಮಳೆಗಾಲ ದಿನ ರೀ, ಜಾಸ್ತಿ ರೊಟ್ಟಿ ಇದ್ರೆ ರೊಟ್ಟಿ ಏನು ಮಾಡ್ತಾವೆ ರೀ, ಬುರ್ಸ್ ಬರ್ತಾವೆ ರೀ, ಅಂದ್ರೆ ಖರಾಬ್ ಆತಾವೆ ರೀ ರೊಟ್ಟಿ. ಅದಕ್ಕೆ ರೊಟ್ಟಿ ಮಾಡಂಗಿಲ್ಲ ರೀ ಇವತ್ತು. ಈಗ ನೋಡ್ರಿ ಸಮೂಗ್ ಸಾರಿ ಟಿಫನ್ಗೆ ಇವತ್ತು ನಾನು ಪಲಾವ್ ಮಾಡಕತ್ತೀನಿ ರೀ, ಸಿಂಪಲ್ ಪಲಾವ್ ಮಾಡಕತ್ತೀನಿ ರೀ. ಅದಕ್ಕೀಗ ಗ್ಯಾಸ್ ಮ್ಯಾಗ ಒಂದು ಬಾಣಿ ಇಟ್ಟು ಅದಕ್ಕೆ ಎಣ್ಣೆ ಹಾಕೇನಿ ರೀ. ಒಂದು ಸ್ವಲ್ಪ ಲವಂಗ ಮೆಣಸು ಒಂದು ಎರಡು ಇಲಚ್ಚಿ ಈ ರೀತಿ ತರಿತರಿಯಾಗಿ ಕುಟ್ಟಿ ನೋಡ್ರಿ. ಲವಂಗ ಮೆಣಸು ಸಣ್ಣ ಕುಟ್ಟಿಲ್ರಿ, ಈ ರೀತಿ ತರಿತರಿಯಾಗಿ ಕುಟ್ಟಿ ತೊಗೊಂಡಿನಿ ರೀ. ಈಗ ಇದನ್ನ ಇದಕ್ಕೆ ಹಾಕೊಂಬಿಡಮ್ರಿ. ಈಗ ಲವಂಗ ಮೆಣಸು ಹಾಕೊಂಡ್ಮೇಲೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಹಾಕೊಂಡೇನಿ. ಉದ್ದು ಕಟ್ ಮಾಡಿದ ಉಳ್ಳಾಗಡ್ಡಿ ದಪ್ಪ ದಪ್ಪತ್ನಾಗಿ ಮೆಣಸಿನ್ಕಾಯಿ ಕಟ್ ಮಾಡೀನಿ ರೀ. ಯಾಕಂದ್ರೆ ದಪ್ಪ ಮೆಣಸಿನ್ಕಾಯಿ ಇದ್ರೆ ಖಾರನೂ ಕಡಿಮೆ ಬಿಡ್ತದ ಮತ್ತು ಅದ್ರಾಗ ಸಮೂಗ ತೆಗೆದ್ಬಿಟ್ಟ ಪಲಾವ್ ತಿನ್ಲಕ್ಕೆ ಬರ್ತದೆ ರೀ. ಹಾಗಾಗಿ ನಾನು ಉದ್ದಕತ್ನೆ ಕಟ್ ಮಾಡೀನಿ ರೀ ಮೆಣಸಿನ್ಕಾಯಿ ಒಂದು ಸಲಕ್ಕೆ. ನೋಡಿ ನಿನ್ನ ಸಲಕ್ಕೆ ಮಾಡ್ಲತ್ತೀನಿ ನಾವು ಸಮ್ಮು ಪಲಾವ್. ಇವಾಗ ಉಳ್ಳಾಗಡ್ಡಿ ಚಂದತ್ನಾಗಿ ಕೆಂಪಗಾಗುವಂಗೆ ಫ್ರೈ ಮಾಡ್ಕೋಬೇಕು. ಒಂದು ಮೂರು ಪಲಾವ್ ಎಲೆ ಹಾಕೊಂಡೀನಿ ರೀ. ಸ್ವಲ್ಪ ಸ್ವಲ್ಪ ಸಾಜೀರ ಹಾಕೋತೀನಿ ನೋಡಿ, ಸ್ವಲ್ಪ ಅದಾವ್ರಿ ಅಂಗಡಿ ಒಳಗೆ.
ನೋಡ್ರಿ. ಸ್ವಲ್ಪ ಸಾಜಿರ್ಗಿ ಹಾಕೊಂಡಿನ್ರಿ. ಪಲಾವ್ ಎಲೆ, ಸಾಜಿರ್ಗಿ, ಲವಂಗ, ಮೆಣಸು, ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ನೋಡ್ರಿ. ಇದಿಷ್ಟು ಹಾಕೀನಿ ಇವಾಗ. ಇವೆಲ್ಲ ಫ್ರೈ ಅಲ್ರಿ. ಈಗ ನೋಡ್ರಿ ಉಳ್ಳಿಗಡ್ಡಿ ಮೆಣಸಿನ್ಕಾಯಿ ಫ್ರೈ ಈಗ ನೋಡ್ರಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬಂದಾವ ನೋಡ್ರಿ ಈ ರೀತಿ. ಇವಾಗ ನಾನು ಇದಕ್ಕೆ ಒಂದು ಎರಡು ಟೊಮೆಟೊ ಹಣ್ಣು ಕಟ್ ಮಾಡಿಟ್ಟೀನಿ ರೀ. ಉದ್ದು ಕಟ್ಲೆ ಕಟ್ ಮಾಡೇನಿ ರೀ ಟೊಮೆಟೊ ಹಣ್ಣು. ಟೊಮೆಟೊ ಹಣ್ಣು ಹಾಕ್ಬಿಡ. ಓ ಅಪ್ಪ, ಹ್ಞೂ ಹಸಿ ಖಾರ ಹಾಕೀನಿ. ಟೊಮೆಟೊ ಹಣ್ಣು ಭೀ ಫ್ರೈ ಅಲ್ಲ. ಈಗ ನೋಡ್ರಿ ನಾನು ಇದಕ್ಕೆ ಟೊಮೆಟೊ ಹಣ್ಣದೆಲ್ಲ ಫ್ರೈ ಇವ್ರಿ ಇದಕ್ಕೆ ನೀರು ಹಾಕೊಳತ್ತೀನಿ ರೀ. ಈ ಚರ್ಗಿಲಿಂತ ಎರಡು ಚರ್ಗಿ ನೀರು ಹಾಕೊಂಡ್ಬಿಡ್ತೀನಿ ರೀ. ಅಮ್ಮ ಸಮ್ಮು ಶಲ್ತದ ಸುಂಬಿಡು ನೋಡ್ರಿ. ನೀರು ಹಾಕೀನಿ ರೀ ಇದಕ್ಕೆ ಎರಡು ಚರ್ಗಿ. ಈಗ ನೋಡ್ರಿ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಲತ್ತೀನಿ ರೀ. ಉಪ್ಪು ಹಾಕೀನಿ ರೀ. ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ತೀನಿ ರೀ. ಇದಕ್ಕೆ ಫುಡ್ ಕಲರ್ ಹಾಕಂಗಿಲ್ಲ ರೀ, ಅರ್ಶಿನ ಪೌಡ್ರ್ ಹಾಕ್ತೀನಿ. ಈಗ ನೋಡ್ರಿ ನೀರಾಗ ಕುದಿ ಬಂದಾವ್ರಿ. ಮತ್ತು ನಾನು ಇಲ್ಲೇ ಅಕ್ಕಿ ತೊಳೆ ತೊಗೊಂಡೀನಿ ರೀ. ಈ ತೊ ಅಕ್ಕಿ ತೊಳೆ ತೊಗೊಂಡಿನಲ್ರಿ, ಇದಕ್ಕೆ ಕುದಿಯೋ ನೀರಿಗೆ ಇವು ಅಕ್ಕಿ ಹಾಕೊಂಡ್ಬಿಡ್ತೀನಿ ರೀ. ಇವಾಗ ಪಲಾವು ಕುದಿಕತ್ತದ, ಅದಕ್ಕೆ ಮ್ಯಾಲ ಮುಚ್ಚಿಬಿಡ್ತೀನಿ ರೀ. ಈಗ ನೋಡ್ರಿ ನಮ್ಮ ಸಮೂ ಸಾಲಿಗೆ ಹೋಗಲಾಕ ರೋಡಿಗೆ ಬಂದು ನಿಂತ ನೋಡ್ರಿ. ಇವಾಗ ರೆಡಿಯಾಗಿ ನೋಡ್ರಿ ನಮ್ಮ ಸಮೂ ಹಾಯ್ ಮಾಡಕತ್ತ ನೋಡ್ರಿ ಎಲ್ಲರಿಗೂ. ಹಾಯ್ ಹಾಯ್ ಏನು.
ಹಾಯ್.
ಹ್ಞೂ ಸಾಲಿಗೆ ಹೋಗಿ ಬರ್ತೀನಿ ರೀ.
ಹಲೋ, ಹೋಗ್ಬರ್ತೀನಿ.
ನಾ ಊರಿಗೆ ಹೋಗಿದ್ರಿ ನಿನ್ನೆ,
ನೀನು ಹುಡುಗ ಹೋಗಿರಿ, ಸಾರಿಗೆ ಹೋಗಿಲ್ರಿ, ನಮ್ಮ ಅಕ್ಕನ ಮನೆ ಹೋಗಿದಿ,
ಸಾಲಿಗೆ ಹೋಗಿಲ್ರಿ. ನಮ್ಮ ಅಕ್ಕನ ಬಲ್ಲಿ ಹೋಗಿದ್ರಿ, ಅದಕ್ಕೆ ಇವತ್ತು ಸಾಲಿಗೆ ನಡ್ದಿ ನೋಡ್ರಿ.
ಹೋದಾಕೆ ಸಾಲಿಗೆ ಹೋಗಿದ್ವಿ.
ಹಾಯ್ ಹಾಯ್ ಎಲ್ಲರಿಗೂ.
ಹಾಯ್ ಹಾಯ್ ಎಲ್ಲರಿ,
ಎಲ್ಲರೂ ಆರಾಮಿದ್ದೀರಿ?
ಎಲ್ಲರೂ ಮಂದಿರಿ,
ನಾ ಭೀ ಆರಾಮಿದ್ದೀನಿ ರೀ.
ಮಂದಿರಿ.
ನೀವು ಅವತ್ತು ಟಿಫನ್ಗೆ ಏನು ತೊಗೊಂಡಿದ್ದಪ್ಪು?
ನಾ ಬಿರಿಯಾನಿ, ಆಲೂ ಬಾತ್.
ಆಲೂ ಬಾತ್. ಹಾಂ, ಏನು ಕಟ್ಕೊಂಡಿದಿ? ಆಲೂ ಬಾತಲ್ಲ? ಹಾಂ, ಸಮ್ಮುಗ ಆಲೂ ಬಾತ್ ಮಾಡಿನಲ್ರಿ ಟಿಫನ್ಕ. ಆಲೂ ಬಾತ್ ಹಾಕಿಟ್ಟಿನಿ ರೀ ಅವನಿಗೆ. ಮಮ್ಮಿ ಆಲೂ ಬಾತ್ ಮಾಡಿವತ್ತು ಅಂತಂದನ್ರಿ. ಅದಕ್ಕೆ ಇವತ್ತು ಮುಂಜಾನೆ ಅವನಿಗೆ ಆಲೂ ಬಾತೆ ಮಾಡೀನಿ ರೀ ಟಿಫನ್ಕ. ಅದ್ರಾಗ ನೆಗಡಿ ಬೇರೆ ಬಂದ್ಬಿಟ್ಟದ್ರಿ, ಎಲ್ಲರಿಗೂ ಊಟ ಹೋಗಲ್ದೇನಿಲ್ಲ, ಹಾಗಾಗಿ ಆಲೂ ಬಾತೆ ಮಾಡಿ ನೋಡ್ರಿ. ಆಲೂ ಬಾತು ಅಥವಾ ಪಲಾವ್ ಏನು ಬೇಕಾದ್ರೂ ಹೇಳ್ಬೋದು. ಆಲೂ ಬಾತ್ನು ಅಂತಾರೆ, ಪಲಾವ್ನು ಅಂತಾರೆ ಅದಕ್ಕೆ.
ಅಪ್ಪ, ಊಟ ಖಾಲಿ ಬರಿಲ್ಲ.
ಅಪ್ಪ ಖಾಲಿ ಮಾಡಿಲ್ಲ?
ಇಲ್ಲ,
ನೀ ಖಾಲಿ ಮಾಡ್ತಿ ವಾಪಸ್ ತರ್ತಿ?
ಖಾಲಿ ಬರ್ತೀನಿ.
ಅವನು ಸಾಲಿಗೆ ಒಯ್ದಿದ್ದ ಊಟನೇ ಮಾಡಲಾಗೇನ್ರಿ. ಸಾಲಿ ಒಳಗೆ ವಾಪಸ್ ತೊಗೊಂಬರ್ತಾನ್ರಿ ಕಟ್ಟಿದೆಲ್ಲ ವಾಪಸ್. ಮತ್ತೆ ಒಂದ್ ಎರಡು ದೂ ತಿನ್ನಂಗೆ ಮಾಡ್ಕೆ ಒಟ್ಟು ವಾಪಸ್ ತರ್ಲತ್ತನ್ರಿ. ಯಾಕೇನೋ ಒಂದು ನಾಲ್ಕೈದು ದಿವಸ ಐತ್ರಿ ಸಾಲ್ಯಾಗ ಊಟನೇ ಮಾಡಲಾಗೇನ. ಅದಕ್ಕೆ ಇವತ್ತು ಆಲೂ ಬಾತ್ ಬೇಡ ಅಂತೇಳಿ ಆಲೂ ಬಾತ್ ಮಾಡಿ ಕಟ್ಟೀನಿ ರೀ. ತಿಂದು ಬರ್ತಾನೇನು ಮತ್ತೆ ವಾಪಸ್ ತೊಗೊಂಬರ್ತಾನ ನೋಡ್ರಿ ಇವತ್ತು ಟಿಫನ್ ಎಲ್ಲ.
ನಿಮ್ಮ ಬಸ್ ಇನ್ನ ಬಂದಿಲ್ಲ ಸಮ್ಮು?
ಇಲ್ಲ.
ಇನ್ನ ಬಂದಿಲ್ಲ ನೋಡ್ರಿ.
ಇಲ್ಲ.
ಮಳೆ ಬಂದದ್ರಿ, ಎಲ್ಲ ಕಡೆಗೂ ಕೆಸರಾಗ್ಬಿಟ್ಟದ. ಇಲ್ಲ ಒಂದು ಸ್ವಲ್ಪ ರೋಡ್ ಬಿಟ್ಟ ನಿಂತಿದ್ದೇವ್ರಿ. ರೋಡಿಗೆ ಎಲ್ಲಿ ನಿಂದ್ರ ಅಂತೇಳಿ ಇಕ್ಕಿಲ್ಲೇ ನಿಂತಿದ್ದೇವ್ರಿ ಒಂದು ಸ್ವಲ್ಪ. ಮತ್ತು ವ್ಯಾನ್ ಬಂದ್ಮೇಲೆ ಆ ಕಡೆ ಹೋದ್ರಾಯ್ತು ಅಂತೇಳಿ ಇಲ್ಲಿ ನಿಂತ್ಬಿಟ್ಟಿವಿ ನೋಡ್ರಿ. ಸಮುಂದ ಸಾಲಿ ವ್ಯಾನ ಹೋಯ್ತು ನೋಡ್ರಿ. ಹೋದ್ ನೀವಾಗ ಸಾಲಿಗೆ. ಅಲ್ಲಿ ನೋಡ್ರಿ ವಿಮಾನ ನಡ್ದದ ನೋಡ್ರಿ. ಫುಲ್ ಮಾಡಂದ್ರ ಮಾಡದ ಮಾಡ್ದೊಳಗ ವಿಮಾನ ಹೊಲತ್ತ ನೋಡ್ರಿ. ಈಗ ನಾನು ಸಮ್ಮಗ್ ಸಾಲಿ ಕಳ್ಸಿ ಬರ್ಬೇಕಾದ್ರ ಕಾಣ್ಸಕತ್ತದ್ರಿ, ಕಾಣಿಸ್ತದೇನಿಲ್ಲ ಗೊತ್ತಿಲ್ಲ. ಅಲ್ಲಿ ನೋಡ್ರಿ ಹೊಲತ್ತದ ನೋಡ್ರಿ. ನಾನು ಪೂರ್ತಿ ವಿಡಿಯೋನ ಝೂಮ್ ಮಾಡಿ ನೋಡಕತ್ತೀನಿ ರೀ. ನೋಡ್ರಿ ಹೆಂಗೆ ಹೊಲಕತ್ತದ. ಈಗ ನೋಡ್ರಿ ಸಮುಗ ಸಾಲಿಗೆ ವ್ಯಾನ್ ಬಂತಲ್ರಿ, ಸಮ ಕಳಸಿನೂ ಬಂದ್ರಿ. ಈಗ ಮನೆಗೆ ಬಂದ. ಈಗ ಸಮೃದ್ಧಿಗೆ ಭೀ ನೀರು ಹಾಕೀನಿ ಮನ್ಕೊಂಡಾಡ್ರಿಕಿ. ನೀನು ಬಸ್ನ್ಯಾಗ ಹೈರಾಣ ಆಗಿಬಿಟ್ಟು ಅಲ್ರಿ, ಅದಕ್ಕೆ ಸುಡ್ ಸುಡ ನೀರು ಹಾಕ್ಬಿಟ್ಟಿನಿ, ಮನ್ಕೊಂಡಾಡ್ರಿಕಿ ಸಮೃದ್ಧಿ ಅಂತಾರ. ಮತ್ತು ನಾನೀಗ ಮೊದ್ಲು ಹೋಗಿ ನಮ್ಮ ಗೌರಿಗೆ ಮತ್ತು ಎಮ್ಮೆ ಕರಿಗೆ ಅದನ್ನು ಹೊಲ್ದಾಗ ಕಟ್ಟಿ ಬರ್ತೀನಿ ರೀ. ಯಾಕಂದ್ರೆ ಊಟಕ್ಕಂತೂ ಇವತ್ತು ಮಾಡಿದೇವಲ್ರಿ ಅಡುಗೆ, ಆಲೂ ಭಾತ್ ಮಾಡಿದೇವಲ್ರಿ, ಅದನ್ನೇ ಅದ ರೀ. ಹಾಗಾಗಿ ಅಡುಗೆ ಏನೂ ಮಾಡಂಗಿಲ್ಲ ರೀ ಈಗ. ಈಗ ಮೊದಲು ಇದ ಎಮ್ಮೆ ಕರಿಗೆ ನಮ್ಮ ಗೌರಿಗೆ ಪುಟ್ಟಲಕ್ಷ್ಮಿಗೆ ಹೋಯ್ದು ಕಟ್ಟಿ ಬರ್ತೀನಿ ರೀ. ಅವಕ್ಕೆ ಮೈಲಾಗ ಕಟ್ಟಿ ಬರ್ತೀನಿ ರೀ. ಎಲ್ಲರೂ ಒಂದು ಕಡೆಗೆ ಬಂದಾರಿ ಹುಲಿದಲ್ಲಿ ನೋಡಿ ಅವಕ್ಕೆ ಕಟ್ಟಿ ಬರ್ತೀನಿ ರೀ. ಈಗ ನೋಡ್ರಿ ನಮ್ಮ ಗೌರಿಗೆ ಮತ್ತು ಎಮ್ಮೆ ಕರಿಗೆ ತಂದ ಇಲ್ಲಿ ಕಟ್ಟಿ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಗೌರಿ ಮೇಲೆ ಗತ್ತಾಳ ಬಂದಾರಿಗೆ ಹುಲ್ಲು ಅಂತ ಮಸ್ತ್ನಾಗ ಆಗ್ಯದ್ರಿ ನೋಡ್ರಿ, ಎಷ್ಟಂತ ಆಗ್ಯದ್ರಿ ಹುಲ್ಲು ಅಂತ. ಅದಕ್ಕೆ ತಂದು ಕಟ್ಟಿನ್ರಿ. ಮತ್ತು ಮಳಿ ನೋಡ್ರಿ ಒಂದು ಸ್ವಲ್ಪ ಜಾಸ್ತಿ ಆಗಿ ತೊಗರಿ ನೋಡ್ರಿ ಇಲ್ಲಿ ಆ ಇಲ್ಲೊಂದು ಸ್ವಲ್ಪ ಒಣಗ್ಯದ ನೋಡ್ರಿ ತೊಗರಿ. ಯಾಕಂದ್ರೆ ಮಳಿ ಜಾಸ್ತಿ ಆಗಿ ನೀರು ಹತ್ತಿಬಿಟ್ಟ ತೊಗರಿ ಇಷ್ಟು ಒಣಗ್ಯದ್ರಿ ಈ ಕಡೆ. ಅಲ್ಲೇ ನೋಡ್ರಿ ಆ ಕಡೆ ಎಮ್ಮೆ ಕರಿ ಕಟ್ಟೀನ್ರಿ ಅಲ್ಲಿ. ಹ್ಞೂ ಇಲ್ಲಿ ನಮ್ಮ ಗೌರಿ, ಅಲ್ಲಿ ನಮ್ಮ ಪುಟ್ಟಲಕ್ಷ್ಮಿ. ಮತ್ತು ಫ್ರೆಂಡ್ಸ್ ನಾನು ಈಗ ದನ ಕಟ್ಟಕ್ಕೆ ಬಂದಿನಲ್ರಿ ಈ ಕಡೆ. ಇಲ್ಲೇ ಒಂದು ಜಾಗ ತೋರಿಸ್ತೀನಿ ನಾನು ನಿಮ್ಗೆ, ನೀವೆಲ್ಲರೂ ಕೇಳಿದಿರ್ರಿ. ಎಲ್ಲದ ತೋರಿಸ್ರಿ ಬಾಬರಿಗೆ ಅಂತ್ಯ ಸಂಸ್ಕಾರ ಮಾಡಿರೋ ಜಾಗ ತೋರಿಸ್ರಿ ಅಂತ ಹೇಳಿದ್ರಿ ನೀವು. ನಾನು ಒಂದು ದಿವಸ ತೋರಿಸ್ತೀನಿ ರೀ ಅಂತ ಹೇಳಿದ್ರಿ. ಇವತ್ತು ನಾನು ಹತ್ರದಲ್ಲೇ ಬಂದೀನಿ ರೀ, ಬಾಬರ್ ಹತ್ರದೊಳಗೆ ಬಾಬರ್ ಇರುವಂಥ ಜಾಗಕ್ಕನ ಬಂದೀನಿ ರೀ ನಾನು ಇವತ್ತು ನಮ್ಮ ಗೌರಿಗೆ ಅದು ತಗೊಂಡು. ಅದಕ್ಕೆ ಆ ಜಾಗ ಎಲ್ಲದ ಅಂತೇಳಿ ನಿಮ್ಗೆ ತೋರಿಸ್ಬೇಕಂತ ಅನ್ನಿಸ್ತು ನನಗೆ. ಯಾಕಂದ್ರೆ ನೀವು ಅವಾಗ ಕೇಳಿದ್ರಿ, ನಾವ ಇಲ್ಲೇ ನಾವಿರೋ ಜಾಗದಲ್ಲೇ ಅಂತ್ಯ ಸಂಸ್ಕಾರ ಮಾಡಿರೋದು ಬಾಬಾರಿಗೆ, ಊರಿಗೆ ತೊಗೊಂಡು ಹೋಗಿಲ್ಲ ಅಂತ ಹೇಳಿದಾಗ ಅದಕ್ಕೆ ನೀವು ಕೇಳಿದ್ರಿ ಎಲ್ಲದ ತೋರಿಸ್ರಿ ಅಕ್ಕ ಅಂತ ಹೇಳ್ಬಿಟ್ಟು. ಅದಕ್ಕೆ ನೀವು ಅವಾಗ ಕೇಳಿದ್ರಿ, ನನಗೆ ಅವಾಗ ಬರೋಕ್ಕಾಗಿರ್ಲಿಲ್ಲ ರೀ. ಅದಕ್ಕೆ ಇವತ್ತು ಇಲ್ಲೇ ಬಂದೀನಿ ರೀ ಹೆಂಗಿದ್ರು ಭೀ. ಅದಕ್ಕೆ ಇವತ್ತು ಬಾಬರ್ ಇರುವಂಥ ಜಾಗನ ತೋರಿಸಿದ್ರೆ ಆಯ್ತಂತ ಅನ್ಕೊಂಡ ತೋರಿಸ್ಬೇಕಂತ ಅನ್ಕೊಂಡಿದ್ರಿ ನಿಮ್ಮೆಲ್ಲರ ಜೊತೆನು. ಇಲ್ಲೇ ನೋಡ್ರಿ ಬಾಬರು ನಮ್ಮ ಬಾಬಾಗ ಅಂತ್ಯ ಸಂಸ್ಕಾರ ಮಾಡಿರುವಂಥ ಜಾಗ ಇಲ್ಲೇ ಅದ ನೋಡ್ರಿ. ಇಲ್ಲಿ ನೋಡ್ರಿ ಇಲ್ಲೇ ಮಾಡಿರೋದ್ರಿ ನಮ್ಮ ಬಾಬರಿಗೆ. ಈಗ ನಮ್ಮ ಬಾಬರಿಗೆ ಕಳ್ಕೊಂಡು ನಾವು ಒಂದು ತಿಂಗಳು ಮುಗಿದು ಎರಡನೇ ತಿಂಗಳು ಸ್ಟಾರ್ಟ್ ಆಯ್ತು ರೀ ನಾವು. ಆದ್ರೆ ನಾವು ಊರಿಗೆ ಇದು ಮಾಡಿದ್ರೆ ನಮ್ಮ ಬಾಬರಿಗೆ ನಾವು ಯಾವಾಗಾದ್ರೂ ಹೋದಾಗ ಒಂದು ಸರ್ತಿ ಅಷ್ಟೇ ನೋಡಬೇಕಿತ್ತು, ಅಂದ್ರೆ ಅಮಾವಾಸ್ಯೆ ಅದು ಇದ್ದಾಗ. ಆದ್ರೆ ಈಗಿಲ್ಲ. ನನ್ನ ಅದಕ್ಕೆ ಈ ಹೊಲದೊಳಗೆ ಏನೇ ಕೆಲ್ಸಕ್ಕೆ ಬಂದಿರಲಿ, ಬೆಳಗ್ಗೆ ಎದ್ದ ತಕ್ಷಣ ಇರಲಿ, ನಮ್ಮ ಬಾಬವ್ರ ಮುಖನ ನಾವು ನೋಡ್ಬೋದು ರೀ ಇಲ್ಲಿ. ನೋಡ್ರಿ ಇಲ್ಲೇ ನಮ್ಮ ಬಾಬರು. ಹಾಗಾಗಿ ಇದ ಒಂದು ಸಂತೋಷದ ವಿಷಯ ಅಂತಂದ್ರೆ ನಮಗಿದೆ ರೀ. ಯಾಕಂದ್ರೆ ನಾವು ಪ್ರತಿದಿನ ನಮ್ಮ ಬಾಬರಿಗೆ ನೋಡ್ಬೋದು, ನಮಗೆ ನೆನಪಾದಾಗ ನಾವು ಬಂದು ಇಲ್ಲಿ ಹೋಗ್ಬೋದು ನಾವು. ಅದೇ ಊರೊಳಗಾದ್ರೆ ನಾವು ನಾವು ಇರೋ ತನಕ ಇಲ್ಲಿ ಎಷ್ಟು ದಿವಸ ಇರ್ತೀವೋ ಗೊತ್ತಿಲ್ಲ, ಆದ್ರೆ ಇರೋ ತನಕ ನಾವು ನಮ್ಮ ಅಪ್ಪನ ಕಣ್ಣೆದ್ರಿಗೆ ಇರ್ಬೋದು. ನಮ್ಮ ಅಪ್ಪರು ನಮ್ಮನ್ನು ನೋಡ್ಕೊತಾ ಇರ್ತಾರೆ ಅಂತೇಳಿ ನಾವು ಅಂದ್ಕೊಂಡಿದ್ದೇವೆ ರೀ. ಯಾಕಂತಂದ್ರೆ ನಮ್ಮ ನಮ್ಮ ಅಪ್ಪನೂ ನಮ್ಮನ್ನು ಬಿಟ್ಟು ಹೋಗ್ಬಾರ್ದು ಅಂತ ನಾ ಇಲ್ಲೇ ಇದ್ದಿರೋದು. ಹಾಗಾಗಿ ನಮ್ಮ ಅಪ್ಪನೂ ನಾವು ನೋಡ್ಕೊತಾ ಇದ್ದು ಇರ್ಬೋದು, ನಮ್ಮನ್ನು ನಮ್ಮ ಅಪ್ಪ ಇಲ್ಲೇ ನೋಡ್ಕೊತಾ ಇರ್ತಾನೆ ಅನ್ನೋ ಒಂದು ಸಂತೋಷ ಮತ್ತು ಖುಷಿ ನಮಗೆ ರೀ. ಅದು ಒಂದು ನಾವು ಊರಿಗೆ ಹೋದ್ರೆ ನಾವು ಹೋದಾಗ ಅಷ್ಟೇ ನೋಡಬೇಕಿತ್ತು, ಹಿಂಗೆ ಹುಣ್ಣಿಮೆ ಅಮಾವಾಸ್ಯೆ ಕಾಯಿ ಹೊಡ್ಯಕ್ಕೆ ಅಷ್ಟೇ ಹೋದ್ರೆ ನೋಡಬೇಕಿತ್ತು. ಆದ್ರೆ ಇನ್ನು ನಾವು ಈಗ ಮೊನ್ನೆ ಅಮಾವಾಸ್ಯೆ ಹೋಯ್ತ್ರಿ, ಆದ್ರೆ ಇನ್ನೂ ಕಾಯಿ ಹೊಡ್ದಿಲ್ಲ ರೀ ನಾವು. ಯಾಕಂತಂದ್ರೆ ಇನ್ನೂ ಕಾಯಿ ಹೊಡ್ಯಕ್ಕೆ ಬರಂಗಿಲ್ಲ ರೀ. ಇವಾಗ ದಸರಾ ಹಬ್ಬ ಬರ್ತದಲ್ರಿ, ಅವಾಗ ಮೆರ್ಸ್ಕೊಂಬಂದಾದ್ಮೇಲೆ ಮಾತ್ರ ಕಾಯಿ ಹೊಡ್ಯಕ್ಕೆ ಬರ್ತದಂತ್ರಿ. ಅಲ್ಲಿ ತನಕ ಕಾಯಿ ಅದು ಹೊಡ್ಯಕ್ಕೆ ಬರಂಗಿಲ್ಲಂತ್ರಿ. ಹಾಗಾಗಿ ನಾವು ಈಗ ಮೊನ್ನೆ ಹೋದ ಅಮಾವಾಸ್ಯೆಗೆ ನಾ ಏನು ಪೂಜೆ ಅದೇನು ಮಾಡಿಲ್ಲ ರೀ. ಈಗ ದಸರಾ ಹಬ್ಬಕ್ಕೆ ನಾವು ಮೆರ್ಸ್ಕೊಂಬರೋದಂತ ಇರ್ತದೆ ರೀ ನಮ್ಮ ಕಡೆಗೆ. ಮೆರ್ಸ್ಕೊಂಬಂದೇವು ಅಂತಂದ್ರೆ ಪ್ರತಿ ತಿಂಗಳು ಅಮಾವಾಸ್ಯೆಗೊಮ್ಮೆ ಪೂಜೆ ಮಾಡಿ ಕಾಯಿನ ಒಡಿಬೋದು ರೀ ಅವರಿಗೆ. ನೋಡ್ರಿ ನಮ್ಮ ಬಾಬರಿಗೆ ಅಂತ್ಯ ಸಂಸ್ಕಾರ ಮಾಡಿರುವಂಥ ಜಾಗ ಇದೆ ನೋಡ್ರಿ ಫ್ರೆಂಡ್ಸ. ಈಗ ನೋಡ್ರಿ ಅಪ್ಪನ ನೋಡ್ಕೊಂಬಂದ್ಮೇಲೆ ಭಾಳ ಅಂದ್ರೆ ಭಾಳ ಬೇಜಾರು ಅನ್ಸ್ಬಿಡ್ತದ. ಆದರೂ ನಾವು ನಮ್ಮ ಅಪ್ಪನ ಪ್ರತಿದಿನ ಪ್ರತಿ ಕ್ಷಣನೂ ಎಲ್ಲರೂ ನೆನೆಸ್ಕೊಂತೀವಿ ರೀ ನಾವು. ಯಾಕಂದ್ರೆ ನಮ್ಮ ಅಪ್ಪ ನಮ್ಗೆ ಯಾವುದಕ್ಕೂ ಕಡಿಮೆ ಮಾಡಿರಲಿಲ್ಲ. ಅಪ್ಪನ ಕಳ್ಕೊಂಡ್ಮೇಲೆ ಎಷ್ಟು ದುಃಖ ಆಗ್ತದಂತ ತಂದೆ ತಾಯಿನ ಕಳ್ಕೊಂಡವ್ರಿಗೆ ಗೊತ್ತಾಗ್ತದೆ ರೀ ಆ ನೋವು ಏನಂತೇಳಿ. ಅದಕ್ಕೆ ನಮ್ಮಪ್ಪ ಅಂತೂ ನಮ್ಗೆ ಎಷ್ಟ ಬಡತನ ಇದ್ರೂ ನಾವು ಕೇಳಿದ್ದು ಯಾವತ್ತೂ ಇಲ್ಲ ಅಂದಿಲ್ಲ, ನಮ್ಗೆ ಯಾವುದಕ್ಕೂ ಕಡಿಮೆ ಮಾಡಿರಲಿಲ್ಲ ನಮ್ಮಪ್ಪ. ಆ ರೀತಿ ಬೆಳೆಸಿದ್ರು ನಮ್ಗೆ ಮೂರು ಜನ ಮಕ್ಳಿಗೂ. ನಾವು ಬೇಡಿರೋದನ್ನ ತಂದು ಕೊಡ್ತಿದ್ದೇನ್ರಿ ನಮ್ಮಪ್ಪ ಅವಾಗ. ಈಗ ನೋಡ್ರಿ ಅಲ್ಲೇ ಕಟ್ಟಿ ಈಗ ತೊಗರಿ ಹೊಲದ ಮನೆಗೆ ಹೊಂಟೀನಿ ರೀ ಇವಾಗ. ಸಮೃದ್ಧಿನೂ ಎದ್ದಾಳ ಏನು ಮಾಡ್ಯಾಳೋ ರೀ, ಮನ್ಕೊಂಡಿದ್ದೇವ್ರಿ ನಾನು ಬರ್ಬೇಕಾದ್ರೆ. ಆಕಿಗೆ ಒಂದು ಸ್ವಲ್ಪ ಜ್ವರ ಬಂದವಲ್ರಿ, ಆಕಿಗೆ ಹುಷಾರಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಸಿಟ್ಬಿಡಿ ಅಂತ ಮಾಡಕತ್ತಾಳ್ರಿ ಆಕಿ. ಒಂದು ಸ್ವಲ್ಪ ಜ್ವರ ಐತೆ ಸಲಕ ಕಿರಿಕಿರಿ ಮಾಡಕತ್ತಾಳ್ರಿ. ಅದಕ್ಕೆ ಇವಾಗ ಹೆಂಗದ ಏನಾರ ಈಗ ನೀರು ಹಾಕಿದಾಗಂತೂ ಜ್ವರ ಇರಲಿಲ್ಲ, ಕಡಿಮೆ ಆಗ್ಯಾವ್ರಿ ಇವಾಗ ಜ್ವರ. ನಿನ್ನೆ ಭಾಳ ಜ್ವರ ಇದ್ದವು ರೀ ಒಂದು ಸ್ವಲ್ಪ, ಇವತ್ತು ಕಡಿಮೆ ಆಗ್ಯಾವ್ರಿ ಅದೆಲ್ಲ. ಮಾಡ ನೋಡ್ರಿ ಎಷ್ಟೊಂದು ಮಾಡ ಆಗಿಬಿಟ್ಟದ್ರಿ. ಮಳೆ ಅಂತೂ ಒಂದು ದಿನ್ಸಕ್ಕೂ ಪುರ್ಸೊತ್ತಿಗೆ ಕೊಡಲಾಗ್ಯದ್ರಿ, ಅಷ್ಟು ಮಳೆ ಹೊಂಟದ್ರಿ ಜೋರಾಗಿ.
ನೋಡ್ರಿ ಹೀರಿಕಾಯಿ ಬೀಜ ಹಾಕಕತ್ತಾರ್ರಿ. ಅಲ್ಲಿ ಮನೆ ಅದ್ರ ಇದಿಷ್ಟ ಆ ಕಡೆ ಟಮಟೆ ಹಚ್ಚಾರ, ಈ ಕಡೆ ಇದಿಷ್ಟು ಹೊಲ ಕುಲ್ಲ ಉಳ್ದಿತ್ತಲ್ರಿ. ಇದ್ರಾಗ ಹೀರಿಕಾಯಿ ಬೀಜ ಹಾಕಕತ್ತಾರ ನೋಡ್ರಿ. ಆ ಕಡೆದೆಲ್ಲ ಹಾಕೋತ್ ಬಂದಾರ್ರಿ. ಈ ಕಡೆ ಲಾಸ್ಟಿಗೆ ಒಂದ್ ಎರಡು ಸಾಲು ಉಳ್ದಾವ್ರಿ, ಹಾಕ್ಲಿಕತ್ತಾರ್ರಿ. ನಾಲ್ಕು ಮಂದಿ ಬಂದಾರ್ರಿ. ಆ ಕಡೆದೆಲ್ಲ ಹಾಕೋದಾಗ್ಯದ್ರಿ. ಈಗ ಈಗ ಲಾಸ್ಟಿಗೆ ಉಳ್ದಿದ್ದ ಇವೆರಡು ಸಾಲು ರೀ. ಇವೆರಡು ಸಾಲು ಹೀರಿಕಾಯಿ ಬೀಜ ಹಾಕಿದ್ರ ಅಂತಂದ್ರೆ ಅಂದ್ರೆ ಹಂದ್ರ ಹಾಕೋ ಹೀರಿಕಾಯಿ ನೋಡ್ರಿ. ಈಗ ನಾವು ಹಾಕಿದೇವಲ್ರಿ ಅಲ್ಲಿ ಮೊದ್ಲ, ಅದೇ ಸೇಮ ಹಂದ್ರ ಹಾಕಿ ಮಾಡ್ತಾರ್ರಿ ಇವು ಹೀರಿಕಾಯಿ ನೋಡ್ರಿ. ಇವತ್ತ ಬೀಜ ಹಾಕ್ಲಿಕತ್ತಾರ ನೋಡ್ರಿ ಹೀರಿಕಾಯ್ದು. ಸ್ವಲ್ಪ ಕಡ್ಲೆ ಹಿಟ್ಟಿಂದ ಸಾಂಬಾರು ಮಾಡಕತ್ತೀನಿ ರೀ. ಫಟಾಫಟ್ ಅಂತೇಳಿ ಆಗ್ತದೆ ಇದು ಒಂದು ಹತ್ತು ನಿಮಿಷದೊಳಗೆ. ಈಗ ನೋಡ್ರಿ ಜೀರಿಗೆ ಮತ್ತು ಸಾಸಿವೆ ಎರಡು ಅರ್ಧ ಅರ್ಧ ಟೇಬಲ್ ಸ್ಪೂನ್ ಹಾಕೊಂಡಿನಿ. ಚಟಪಟ ಅಂತ ಸಿಡಿಗತ್ತಾವ್ರಿ. ಈಗ ಇದಕ್ಕೆ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಒಣಗಿದ ಕರಿಬೇವು ಹಾಕೊಂಡಿನಿ. ಉಳ್ಳಾಗಡ್ಡಿ ಮತ್ತು ಒಣಗಿದ ಕರಿಬೇವು ಹಾಕೊಂಡ ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರ್ಬೇಕ್ರಿ, ಜಾಸ್ತಿ ಗೋಲ್ಡನ್ ಕಲರ್ನು ಬರ್ಬಾರ್ದ್ರಿ ಮತ್ತು ಜಾಸ್ತಿ ಹಸಿ ಬಿಸಿನೂ ಇರಬಾರ್ದ್ರಿ. ಮೀಡಿಯಮ್ ಹೊತ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಈಗ ಕರಿಬೇವು ಒಣಗಿರೋದು ಅದ ರೀ ಇದು. ಈಗ ಉಳ್ಳಾಗಡ್ಡಿ ಫ್ರೈ ಅಲ್ರಿ. ಇಲ್ಲಿ ನೋಡ್ರಿ ಹಸಿ ಹುಣ್ಚಿಕಾಯಿ ರೀ. ಹಸಿ ಹುಣ್ಚಿಕಾಯಿ ಕುದಿಸಿ ಅದ್ರದ ನೀರ ತೊಗೊಂಡಿ ನೋಡ್ರಿ. ಇದು ಹಸಿ ಹುಣ್ಚಿಕಾಯಿ ಇದ್ದಿರೋದ್ರಿಂದ ನೀರಿನ ಕಲರ ಈ ರೀತಿ ಹಸಿರಾಗ್ಯದ ರೀ. ಹೆಂಗಿದ್ರು ಭೀ ಹಸಿ ಹುಣ್ಚಿಕಾಯಿ ಗಿಡ ಅದಲ್ರಿ, ಅದಕ್ಕೆ ಗಿಡದೊಳಗಿಂದ ಹಸಿ ಹುಣ್ಚಿಕಾಯಿ ಕಡ್ಕೊಂಬಂದೀನಿ ರೀ ನಾನು. ಇಲ್ಲಿ ನೋಡ್ರಿ ಒಂದು ಸ್ಪೂನ್ ಖಾರ ಹಾಕೀನಿ ರೀ. ನೋಡ್ರಿ ಎರಡು ಸ್ಪೂನ್ ಖಾರ ಹಾಕೊಂಡಿನಿ ರೀ ನಾನು. ಸಣ್ಣ ಚಮಚನಿಂದ ಎರಡು ಚಮಚ ಹುಣ್ಚಿಕಾಯಿ ಹುಳಿ ಒಳಗೆ ಖಾರ ಹಾಕೊಂಡಿನಿ ರೀ. ಮತ್ತೀಗ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರ್ಶಿನ ಪೌಡ್ರ್ ಹಾಕೊಂಡಿನಿ ರೀ. ಮತ್ತು ಏನು ಹಾಕೊಳ್ಳೋದಪ್ಪ ಅಂತಂದ್ರೆ ರೀ ಉಪ್ಪು ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಲತ್ತೀನಿ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೀನಿ ರೀ. ಒಂದು ಸ್ವಲ್ಪ ಮಸಾಲೆ ಪುಡಿ ಹಾಕೋತೀನಿ ರೀ, ಜಾಸ್ತಿ ಇಲ್ರಿ. ಒಂದು ಚಿಟ್ಕಿ ಆಗುವಷ್ಟು ಗರಂ ಮಸಾಲ ಪುಡಿ ಹಾಕೊಂಡೀನಿ ರೀ. ಈಗ ನೋಡ್ರಿ ಉಳ್ಳಾಗಡ್ಡಿ ಅಂತ ಈ ಕಡೆ ಫ್ರೈ ಅಲ್ಲತ್ತಾವ್ರಿ. ಇನ್ನೊಂದು ಸ್ವಲ್ಪ ಫ್ರೈ ಆಗ್ಬೇಕು ರೀ, ಜಾಸ್ತಿ ಏನಿಲ್ಲ ರೀ. ಇನ್ನೊಂದು ಸ್ವಲ್ಪ ಫ್ರೈ ಆದ್ರೆ ಈಗ ನಾವು ಖಾರ ಉಪ್ಪು ಹಾಕಿಟ್ಟಿವಲ್ರಿ ಹುಣ್ಚಿಕಾಯಿ ಹುಳಿ ಒಳಗೆ, ಅದನ್ನು ಇದಕ್ಕೆ ಬರ್ಕೋಬೇಕು ರೀ. ಈಗ ನೋಡ್ರಿ ಇದು ಉಳ್ಳಾಗಡ್ಡಿ ಫ್ರೈ ಆಗ್ಯಾವ್ರಿ. ಇದಕ್ಕೆ ನಾನು ಖಾರ ಉಪ್ಪು ಹಾಕಿಟ್ಟಿದ್ದು ನೀರವಲ್ರಿ, ಅದು ಹಾಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಇದು ಹುಣ್ಚಿಕಾಯಿ ಹುಳಿ ಖಾರ ಉಪ್ಪಿನ ಜೊತೆ ಕುದಿಲ್ರಿ. ಒಂದೆರಡು ಕುದಿ ಬಂದ್ಮೇಲೆ ಇದಕ್ಕೆ ಕಡಲೆ ಹಿಟ್ಟು ಕಲಸ್ಬಿಟ್ಟು ಹಾಕೊಳಮ್ರಿ. ನಾನಿಲ್ಲಿ ಒಂದು ಗಂಗಳದಾಗ ಕಡಲೆ ಹಿಟ್ಟು ಹಾಕೋದು ತೊಗೊಂಡೇನಿ ರೀ. ಇದಕ್ಕೆ ಸ್ವಲ್ಪ ನೀರು ಹಾಕಿ ತಿಳಿಯತ್ನಿ ಕಲ್ಸ್ಕೊಂಡ್ಬಿಡಮ್ರಿ. ಇದು ಉಳ್ಳಾಗಡ್ಡಿ ಕೊಯ್ದಿಟ್ಟು ಗಂಗಳ ಅದ ರೀ. ಇದಕ್ಕೆ ಕರಿಬೇವು ತುಕಡಿ ನೋಡ್ರಿ ಒಣಗಿರೋದು. ಇಲ್ಲಿ ಉಳ್ಳಾಗಡ್ಡಿ ಹತ್ತದ್ರಿ ಕಡಿ, ಇದು ಕರಿಬೇವು ತುಕಡಿ ರೀ. ಈಗ ಇದು ಗಂಟಿರ್ಲಾರ್ದಂಗೆ ಕಲ್ಸ್ಕೊಂಡ್ಬಿಡಮ್ರಿ. ಹುಣ್ಚಿಕಾಯಿ ಹುಳಿ ನೀರು ಕುದಿಕತ್ತಲ್ರಿ. ಈಗ ಕಲಸಿ ಈಗ ಒಂದು ತೊಗೊಂಡಿನಲ್ರಿ ಕಡಲೆ ಹಿಟ್ಟಿನ ನೀರು, ಇದಕ್ಕೆ ಹಾಕೊಂಬಿಡಮ್ರಿ.
ಈಗ ಸಾಂಬಾರು ಮಾಡೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕೋಬೋದು ರೀ. ಇದು ಇಡ್ಲಿ ಜೊತೆ ಅದ್ರ ಜೊತೆ ಮಸ್ತ್ನಾಗ ಆಗ್ತದೆ. ಈ ರೀತಿ ಸಾಂಬಾರು ದಿಢೀರ್ ಅಂತ ಮಾಡ್ಕೋಬೋದು. ಬ್ಯಾಳೆ ಹಾಕ್ಲಕ್ಕೆ ಟೈಮ್ ಇರ್ಲಾರ್ದಾಗ ಈ ರೀತಿ ಕಡಲೆ ಹಿಟ್ಟಿನ ಸಾಂಬಾರು ಒಂದು ಸರ್ತಿ ಮಾಡಿ ನೋಡ್ರಿ ನೀವು, ಭಾರಿ ಮಸ್ತ್ನಾಗ ಆಗ್ತದೆ. ಈಗ ಇದಕ್ಕೆ ನಾನು ನೀರು ಹಾಕೋತೀನಿ ರೀ. ನೋಡಿರಿ, ನಾನು ಇಷ್ಟು ನೀರು ಹಾಕ್ಕೊಂಡೀನಿ ರೀ. ಇವಾಗ ಬೌಣಿ ತುಂಬ ಮಾಡೀನಿ ರೀ ಸಾಂಬಾರು. ಯಾಕೆ ಖಡಕ್ ರೊಟ್ಟಿ ಅಲ್ರಿ, ಮುರ್ದಾಕೊಂಡು ಉಣ್ತಾರೆ ಅವರು. ನನಗೆ ಒಂದು ಬಿಸಿ ರೊಟ್ಟಿ ಮಾಡ್ಕೋತೀನಿ ರೀ. ನೋಡಿರಿ, ಈಗ ದಿನ ಕುದಿಬೇಕ್ರಿ ಇದು, ದಿನ ಕುದಿಲ್ರಿ. ಮುಂಜಾನೆ ಬರೀ ಪಲಾವ್ ಮಾಡಿದ್ದೇವಲ್ರಿ, ಅದಕ್ಕೀಗ ಕಡಲೆ ಹಿಟ್ಟಿನ ಸಾಂಬಾರು ಮಾಡಿದ್ರಿ. ಕಡಲೆ ಹಿಟ್ಟಿನ ಸಾಂಬಾರು ಯಾಕೆ ಮಾಡೋದು ಅಂತಂದ್ರೆ ರೊಟ್ಟಿ ಅದಾವ ಮುರ್ದು ಹಾಕೊಂಡು ಉಣ್ತಾರೆ ಯಜಮಾನ್ರು ಮಧ್ಯಾಹ್ನಕ್ಕೆ ಬಂದ್ರು ಅಂಥೇಳಿ ಕಡಲೆ ಹಿಟ್ಟಿನ ಸಾಂಬಾರು ಮಾಡಿಟ್ಟಿನಿ ರೀ. ಅವ್ರು ಉಣ್ತಾರನಂತಂದ್ರೆ ಉಳಿಲ್ರಿ ಅವರು. ಅದೇ ಸಾಂಬಾರಿಗೆ ಸಂಜೆಗೆ ಆಗ್ತದೆ ರೀ ಕಡಲೆ ಹಿಟ್ಟಿನ ಸಾಂಬಾರು. ಒಂದು ಎರಡು ಬಿಸಿ ರೊಟ್ಟಿ ಮಾಡಿಬಿಡ್ತೇವೆ ರೀ. ನಂದು ಊಟ ಆಯ್ತು ರೀ. ಸಾಂಬಾರು ಮಾಡಿದ್ನಲ್ರಿ, ಸಾಂಬಾರು ಮಾಡಿ ಊಟ ಮಾಡಿದ್ರಿ ನಾ ಭೀ. ಊಟ ಮಾಡಿ ಆದ್ಮೇಲೆ ಈಗ ನೋಡ್ರಿ ಸಮಗ್ ಬಂದಾನ. ಇಲ್ಲಿ ಅವ್ರ ಪಪ್ಪ ತಿಲ್ಲಕತ್ತಾನ ಅವನಿಗೆ ತಿಲ್ಲಕತ್ತಾನವ. ಆ ಏನು ಹರ್ದ್ಕೊಳ್ಳಿ ಅಲ್ಲ, ಅಜ್ಜಿ ಬಿಲಕ್ಕೆ ಹರ್ದ್ಕೊಡ್ತಾವು.